ಎಲ್ರಿಗೂ ನಮಸ್ಕಾರ. ಈಗ ನಮ್ದು 7ನೇ ಬ್ಯಾಚ್ ಒಂದು Shampoo ಡಿಸ್ಪ್ಯಾಚ್ ಆಗ್ತಾ ಇದೆ. ಸೊ ಇದಿಷ್ಟು ಬಂದು ಹೊಸ ಆರ್ಡರ್ಸು, ಹೊಸದಾಗಿ ಆರ್ಡರ್ ಮಾಡಿರೋದು. ಇವ್ರದ್ದೆಲ್ಲ ಸೆಕೆಂಡ್ ಟೈಮ್ ಆರ್ಡರು. ಆ್ಯಂಡ್ ಈಗ 2 ಬಾಟಲು, 3 ಬಾಟಲು, ಒಬ್ಬರಂತೂ 6 ಬಾಟಲ್ ಆರ್ಡರ್ ಮಾಡಿದ್ದಾರೆ. ಸುಷ್ಮಾ ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು, ಅವ್ರದ್ದು ಡಿಸ್ಪ್ಯಾಚ್ ಆಗ್ತಾ ಇದೆ. ಸಿದ್ದು ಅವರು ಬ್ಯಾಡ್ಗಿಯಿಂದ, ಅವ್ರದ್ದು ಡಿಸ್ಪ್ಯಾಚ್ ಆಗ್ತಾ ಇದೆ. ಶಿವಪ್ರಸಾದ್ ಅವರು ಚಿಕ್ಕಮಗಳೂರು, ಅವ್ರದ್ದು ಡಿಸ್ಪ್ಯಾಚ್ ಆಗ್ತಾ ಇದೆ. ಪದ್ಮಿನಿ ಹೆಗ್ಡೆ ಅವರು, ಅವ್ರದ್ದು 3 ಬಾಟಲು ಡಿಸ್ಪ್ಯಾಚ್ ಆಗ್ತಾ ಇದೆ. ಸೊ ಸಿಂಗಲ್ ಆರ್ಡರ್ ಮಾಡಿರೋರ್ದು ತುಂಬಾ ಇದೆ, ಅದನ್ನೆಲ್ಲ ಹೇಳ್ತವ್ರೆ ದೊಡ್ಡದಾಗ್ಬಿಡುತ್ತೆ. ಯಾಕೆ 2, 3 ಅಥವಾ ಅದಕ್ಕಿಂತ ಹೆಚ್ಚಿಗೆ ಮಾಡ್ಕೊಂಡಿರೋದನ್ನ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾರೂನು ಸಹ ಸುಮ್ನೆ ತಗೊಂಡ್ ಬಿಡಲ್ಲ, ಒಂದ್ಸಲ ತಗೊಂಡು ನೋಡ್ತಾರೆ. ಅದ್ರಲ್ಲೂ ನೀವು ಕೂದ್ಲು ಮತ್ತೆ ಸ್ಕಿನ್ ಅಂತ ಬಂದಾಗ ನಮ್ಮ ಹತ್ರದವ್ರೆ, ನಮ್ಮ ಸಂಬಂಧಿಕರೇ ಆದ್ರೂನು ಅವರನ್ನ ಕನ್ವಿನ್ಸ್ ಮಾಡೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ಇವರೆಲ್ಲರೂ ಸಹ ನನಗೆ second time, third time, fourth time order ಮಾಡಿರೋರು ಎಲ್ಲರೂ ಸಹ ಇದ್ದಾರೆ. ಸೊ ಹಂಗಾಗಿ ಅದನ್ನ ನಾನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಯಾಕೆಂದ್ರೆ ಇಷ್ಟು ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತಾ ಇದೆ, ಜೊತೆಗೆ ಅದನ್ನ ಒಪ್ಕೊಂಡು ಮತ್ತೆ ವಾಪಸ್ ನಮ್ಮ ಹತ್ರ ಗ್ರಾಹಕರು ತಗೋತಾ ಇದ್ದಾರೆ ಅಂತ ಹೇಳಿದ್ರೆ ಆ ಖುಷಿಯನ್ನ ನಾನು ಹಂಚ್ಕೊಳ್ಳೇಬೇಕಿತ್ತು. ಇದು ಶ್ರೀಧರ್ ಅವರು ಮಳವಳ್ಳಿಯಿಂದ. ಸೊ ಇವ್ರದ್ದು ಸೆಕೆಂಡ್ ಟೈಮ್ ಆರ್ಡರು. ಇನ್ನೆಲ್ಲ ಸಿಂಗಲ್ ಆರ್ಡರ್ಸ್ ಎಲ್ಲ ಇದೆ ಹಂಗೇನೆ. ಪವಿತ್ರ ಅವರು, ಇವ್ರು ಬಂದು ಇದು maybe third or fourth time order ಇರಬೇಕು. ತುಂಬಾ ಇಷ್ಟಪಟ್ಟು ತಗೋತಾ ಇದ್ದಾರೆ. Thank you. Roopashree ಅವರು, ಇವ್ರು ಬಂದು ಬ್ಯಾಂಗ್ಳೂರಿಂದ, ಇವ್ರದ್ದು ಸಹ ಸೆಕೆಂಡ್ ಆರ್ ಥರ್ಡ್ ಟೈಮ್ ಅಂತ ಅನ್ಕೋತೀನಿ. ಶಿಲ್ಪಾ ಅವರು, ಶಿಲ್ಪಾ ಶೆಟ್ಟಿ ಅಂತ ಇವ್ರ ಹೆಸರು, ಇವ್ರು ಬಂದು ಶಿವಮೊಗ್ಗದಿಂದ, ಅವ್ರದ್ದು ಸಹ 2 ಬಾಟಲ್ಲು ಆರ್ಡರ್ ಇವತ್ತು ಡಿಸ್ಪ್ಯಾಚ್ ಆಗ್ತಾ ಇದೆ. ಪೂಜಾ ಅವರು ಬ್ಯಾಂಗ್ಳೂರಿಂದ, ಅವ್ರದ್ದು ಸಹ 2 ಬಾಟಲು. ಶ್ರುತಿ ಬ್ಯಾಂಗ್ಳೂರು, ಇದು ಅವ್ರದ್ದು ಸೆಕೆಂಡ್ ಆರ್ಡರು. ಶಿಲ್ಪಾ ಅವರು, ಇವ್ರದ್ದು ಬಂದು ಶಿವಮೊಗ್ಗ, ಅವ್ರದ್ದು ಸಹ 3 ಬಾಟಲು ಸೆಕೆಂಡ್ ಆರ್ಡರ್ ಇದು. ಅಂಡ್ ಶೀಲಾ ಅವರು ದಾವಣಗೆರೆ, ಇವ್ರದ್ದು ಮೇ ಬಿ ಥರ್ಡ್ ಆರ್ಡರ್ ಅಂತ ಅನ್ಸುತ್ತೆ. ಪನ್ನಗ ಅವರು, ಇವ್ರದ್ದು ಸಹ ಸೆಕೆಂಡ್ ಆರ್ ಥರ್ಡ್ ಆರ್ಡರ್ ಅನ್ಸುತ್ತೆ, ಬ್ಯಾಂಗ್ಳೂರಿಂದ.
ಪದ್ಮಾ ದೇಶಪಾಂಡೆ ಅವರು ಧಾರವಾಡಿಂದ. ಇವ್ರಿಗಂತೂ ಎಷ್ಟು ಇಷ್ಟ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇವ್ರದ್ದು ಸಹ ಇದು ಥರ್ಡ್ ಆರ್ಡರ್ ಅಂತ ಅನ್ಸತ್ತೆ. ಇವ್ರು ನೇರವಾಗೇ ಬರ್ಬೇಕು ನಾನು ಅಂತ ಹೇಳ್ತಾರೆ, ಅಷ್ಟು ಖುಷಿ ಆಗ್ಬಿಟ್ಟಿದೆ. ಅವ್ರ ಹೇರ್ ಪ್ರಾಬ್ಲಮ್ಸ್ ಎಲ್ಲವೂ ಸಾಲ್ವ್ ಆಗ್ಬಿಟ್ಟಿದೆ. ಸೊ ಅವ್ರದ್ದು ಇದು ಆರ್ಡರು. ರೂಪಾದೇವಿಯವರು ಬ್ಯಾಂಗ್ಳೂರು, ಅವ್ರ ಆರ್ಡರ್ ಇದು. ಮೀನಾಕ್ಷಿಯವರು ಶಿವಮೊಗ್ಗ, ಇವ್ರದ್ದು ಸಹ ಇದು ಥರ್ಡ್ ಟೈಮ್ ನಾನು ಕಳಿಸ್ತಾ ಇರೋದು. ಅಂಡ್ ಇನ್ನೊಬ್ರದು ಇದು ಬಂದು ಪರಿಮಳ ಅವರು ತುಮಕೂರಿಂದ ಆರ್ಡರ್ ಮಾಡಿದ್ದಾರೆ. ಇವರ ಆರ್ಡರು ತುಂಬಾ ಸ್ಪೆಷಲ್ ಯಾಕೆ ಅಂತ ಹೇಳಿದ್ರೆ, ಎಲ್ಲ ಆರ್ಡರ್ಸು ನಂಗೆ ಸ್ಪೆಷಲು, ಬಟ್ ಇದು ಕೆಲವೊಂದು ವಿಷಯದಿಂದ ನಂಗೆ ತುಂಬಾ ಹತ್ರ ಆಗುತ್ತೆ. ಇವ್ರಿಗೆ ಮಾತ್ರ ಒಂದನ್ನ ಫಸ್ಟ್ ಆರ್ಡರ್ ಮಾಡ್ಕೊಂಡ್ರು ಅವ್ರಿಗೆ ಅಂತ ಹೇಳಿ, ಬಟ್ ಅವ್ರ ಮನೇಲಿ ಅವ್ರ ಮನೆಯವ್ರೆಲ್ರೂ ಸಹ ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿ ನೋಡಿದ್ಮೇಲೆ ಎಲ್ರಿಗೂ ತುಂಬಾ ಇಷ್ಟ ಆಗಿ, ಸೊ ಈಗ ಒಟ್ಟಿಗೆನೆ ಅಷ್ಟೂ ಜನಕ್ಕೂ 6 ಬಾಟಲ್ಸ್ ಅನ್ನ ಆರ್ಡರ್ ಮಾಡ್ಕೊಂಡಿದ್ದಾರೆ. ಕೆಲವೊಬ್ರು ಅವರ ಬಳಸೋ ಮುಂಚಿನ ಅನುಭವ ಅಥವಾ ಬಳಸಿದ ನಂತರದ ಅನುಭವ ತುಂಬಾ ಹತ್ರದಿಂದ ಹೇಳ್ಕೊಳ್ಳುವಾಗ ಅಂಥದ್ದೆಲ್ಲ ಉಳ್ಕೊಂಡ್ಬಿಡುತ್ತೆ. ಸೊ ಅಂತ ಆರ್ಡರ್ಗಳನ್ನ ನಾನು ಮೆನ್ಷನ್ ಮಾಡಿದ್ದೇನೆ. ಸೊ ಯಾರೆಲ್ಲ ಆರ್ಡರ್ ಮಾಡ್ಕೊಂಡಿದ್ರಿ ಎಲ್ರಿಗೂ ಸಹ ಧನ್ಯವಾದಗಳು. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿಯಿಂದ ನನ್ನ Healing Petals ಇವತ್ತು 450 ಜನ ಗ್ರಾಹಕರನ್ನ ತಲುಪಿದೆ. Thank you very much.